ಆ್ಯಕ್ಚುಲಿ ನಾವು ಜ್ಞಾನ ಯಾವಾಗಲೂ ಕೂಡ ನಮಗೆ ಹೆಚ್ಚೆಚ್ಚು ಜ್ಞಾನ ಬಂದಿದೆ ಅಂತ ಯಾವತ್ತೂ ನಮಗೆ ತಲೆಗೆ ಏರಬಾರ್ದು ಅದು. ಯಾಕಂತಂದರೆ ನಾವೆಷ್ಟು ಓದ್ತೀವೋ ಅಷ್ಟು ಶೂನ್ಯತೆ ಆವರಿಸ್ಕೊಳ್ತಾ ಹೋಗುತ್ತೆ. ಪ್ರೀತಿ ಇಲ್ಲದೆ ಬದುಕೋದೇ ಕಷ್ಟ, ಅದು ಸೀಕ್ರೆಟ್ ಆಗಿರುತ್ತೆ. ಹಿಮಾಲಯ ಪರ್ವತ. ಗೊತ್ತಿಲ್ಲದೆ ಕೆಲವೊಮ್ಮೆ ಒತ್ತಡದಲ್ಲಿ ಎಲ್ಲಾದರೂ ಯಾರಿಗಾದರೂ ನೋವನ್ನು ಉಂಟು ಮಾಡಿದರೆ ಕ್ಷಮೆಯನ್ನು ಯಾಚಿಸಲು ಬಯಸ್ತೇನೆ. ನಾನು ಕ್ರಿಕೆಟರ್ ಆಗಿದ್ದೆ, ಆದರೆ ಮಧ್ಯದಲ್ಲಿ ಓದಿನ ಕಾರಣಕ್ಕಾಗಿ ಹೊರಬರಬೇಕಾಯ್ತು. ಬಟ್ ಈಗಲೂ ಕೂಡ ಕೆಲವೊಮ್ಮೆ ಮನಸ್ಸು ಆ ಕಡೆ ಸೆಳೀತಾ ಇರುತ್ತೆ. ಜನರ ಪ್ರೀತಿ, ಜನರನ್ನು ತಲುಪುವ ಒಂದು ಅತ್ಯದ್ಭುತ ಮಾಧ್ಯಮ. ನಾನು ನನ್ನ ತಂದೆ ತಾಯಿಯಿಂದ ಕಲಿತಂಥ ಮೊದಲ ಪಾಠ ಅಂತಂದರೆ ತ್ಯಾಗ. ನಾನು ಇಷ್ಟೆಲ್ಲ ಅಂದರೆ ಅಧ್ಯಯನ ಮಾಡಿಯೂ ಕೂಡ ನನ್ನ ಊರಿಗೆ ವಾಪಸ್ ಹೋಗಿ ಸೇವೆ ಸಲ್ಲಿಸಲು ಸ್ವಲ್ಪ ಡಿಲೇ ಆಗ್ತಾ ಇದೆ ಅನ್ನೋದೇ ನನ್ನ ಮನಸ್ಸಿನ ಒಂದು ನೋವು. ನಾನು ಆ್ಯಕ್ಚುಲಿ ಈಸಿ ಟು ಅಡ್ಜಸ್ಟ್ ಆಗಿರೋದ್ರಿಂದ ಏನು ನನಗೆ ಅದ್ರ ಬಗ್ಗೆ ಏನು ಅಗತ್ಯ, ಆದರೆ ಅದೇ ಮುಖ್ಯ ಅಲ್ಲ. ಗೌರೀಶ್ ಕಾಯ್ಕಿಣಿ ಅಂತ ಹೇಳು. ಇನ್ನು ಮುಂದೆ ಪ್ರಯತ್ನಿಸ್ತೇನೆ ಅದ್ರ ಬಗ್ಗೆ ಬರೆಯೋದಕ್ಕೆ. ನಮ್ಮನ್ನು ಒಂದು ರೀತಿ ಎಳೆದೊಯ್ಯುತ್ತಿರುವಂಥ ಒಂದು ಶಕ್ತಿ ಅಥವಾ ಒಂದು ಲಕ್ಷ್ಯ ಅಂತ ಅನ್ಬೋದು. ಅದು ಆ ಕಡೆ ನಾವು ಸಾಕ್ತಲೇ ಇರ್ತೀವಿ ನಿರಂತರವಾಗಿ. ಅದು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಸಾಕ್ತಾ ಇರಬೇಕಾದಂಥ ಒಂದು ದಿಶೆ ಅಂತ ಹೇಳ್ಬೋದು. ಈಗ ನಾವು ವೈದ್ಯರಾಗಿ ದಿನನಿತ್ಯ ಸಾವು ನೋವುಗಳನ್ನು ಕಾಣ್ತಾ ಇರ್ತೇವೆ. ಬಟ್ ಅದನ್ನು ಸಾವು ನಮಗಿಂತ ಹೆಚ್ಚಾಗಿ ನಮ್ಮ ಸುತ್ತಮುತ್ತಲಿನವರಿಗೆ ಹೆಚ್ಚು ನೋವನ್ನುಂಟು ಮಾಡುತ್ತದೆ ಅನ್ನೋದು ಮಾತ್ರ ಸತ್ಯ. ನನ್ನೂರು ಕಾರವಾರ. ನಾನು ಆ್ಯಕ್ಚುಲಿ ಡಾಕ್ಟ್ರಾಗಿ ಹೇಳ್ಬಾರ್ದು, ಮಾಂಸಾಹಾರ ಇಷ್ಟ ಆಗತ್ತೆ. ನಮ್ಮ ಊರಿನ ರಸಿಕರು.
ಆ್ಯಕ್ಚುಲಿ ಒಬ್ಬರಿಗೆ ಮಾಡಿದ ಸಹಾಯವನ್ನು ಜನ ನೆನೆಸ್ಕೊಂಡು, ಅಂದರೆ ಎಸ್ಪೆಷಲಿ ನಮ್ಮ ವೈದ್ಯಕೀಯ ಜೀವನದಲ್ಲಿ ಅವರು ಬಂದು ನಮಗೆ ಅದನ್ನು ರೆಸಿಪ್ರೊಕೇಟ್ ಮಾಡಿದಾಗ ಆಗೋದು, ಆ ಸುಖವನ್ನು ಯಾರ ಹತ್ರ ಹೇಳ್ಕೊಳ್ಳೋಕ್ಕಾಗೋದಿಲ್ಲ. ನನ್ನ ತಂದೆ, ಅದು ಅವರ ತ್ಯಾಗ. ನಾನೊಬ್ಬ ಟೀಚರ್ ಆಗಲು ಬಯಸ್ತೇನೆ. ಏನು ಕೇಳೋದಿಲ್ಲ ಈಗ.